ವಿಡಿಯೋ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಇನ್ನು ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾವು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮ್ಮ ಫೋನಿಗೆ ಡೈರೆಕ್ಟ್ ನೋಟಿಫಿಕೇಶನ್ ಬರುತ್ತದೆ.
ವೃಷಭ ರಾಶಿಗೆ ರಾಹು ಬಂದಿದೆ, ರಾಹು ಬಂದಿದೆ ನಿಮ್ಗೆ ಏನಂತ ಗೊತ್ತಾಗ್ತಿಲ್ಲ. ವೃಷಭ ರಾಶಿಗೆ ರಾಹು ಬಂದ್ರೆ ತುಂಬಾ ಕಷ್ಟಗಳು ಸಿಗಾಕಿದ್ದಾರೆ. ಮನೆಗೆ ಹಾವು ಬಂದ್ರೆ ಏನ್ ಕಷ್ಟ ಇರುತ್ತೋ ಅದೇ ರೀತಿಯಲ್ಲಿ ಕಷ್ಟ ಇರುತ್ತೆ. ಕುಜಗ್ರಹ ತುಂಬಾ ಜೋರಾಗಿದ್ದಾರೆ. ಭೂಮಿ ಖರೀದಿ, ಮನೆ ಗುದ್ಲಿ ಪೂಜೆ, ಮನೆ ಕಟ್ಟೋದು, ಸೈಟು ಇವೆಲ್ಲವೂ ತಗೋಬೇಕು ಅಂತ ನಿಮ್ಗೆ ಆಸೆಗಳಿದಾವೆ. ಹಂಡ್ರೆಡ್ ಪರ್ಸೆಂಟ್ ಆಗ್ತವೆ. ಕಟ್ಟಿದ್ರು ಕೂಡ ಮುಂದೆ ಹೊಸ ಮನೆಗಳ ಯೋಗಗಳಿದಾವೆ. ಶುಕ್ ಶುಕ್ರಗ್ರಹ ಬಹಳ ಜೋರಾಗಿರೋದ್ರಿಂದ ನಿಮ್ಗೆ ಮಕ್ಕಳಿಂದ ತುಂಬಾ ಲಾಭ. ಮಕ್ಕಳು ಯಾರಾದ್ರು ದುಡಿಯೋರಿದ್ರೆ ವೃಷಭ ರಾಶಿ ಮನೆನ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತಾರೆ. ದುಡಿಯೋ ಮಕ್ಕಳಿದ್ರೆ, ದುಡಿದಿರೋ ಮಕ್ಕಳು ಕೂಡ ಇರ್ತಾರೆ, ದುಡಿಯೋ ಮಕ್ಕಳು ಕೂಡ ತುಂಬಾ ಅನುಕೂಲವನ್ನ ಕಾಣುತ್ತೆ. ವೃಷಭ ರಾಶಿಯವರಿಗೆ ಸೂರ್ಯಗ್ರಹ ಬುಧಗ್ರಹ ಕೆಟ್ಟರಿಂದ ನಿಮ್ಗೆ ತಾಯಿ ಆರೋಗ್ಯಗಳು ತುಂಬಾ ಹದಗೆಡುತ್ತೆ. ಮತ್ತೆ ಕುಟುಂಬದಲ್ಲಿ ಯಾರು ಮರಣವನ್ನ ಹೊಂದಬಹುದು, ಮರಣವನ್ನ ಹೊಂದಬಹುದು ವೃಷಭ ರಾಶಿ. ಎಲ್ಲಾ ರಾಶಿಯರು ಸಹ ಇಲ್ಲ, ವೃಷಭ ರಾಶಿಯರಿಗೆ ಮರಣವನ್ನ ಹೊಂದಬಹುದು. ಇಲ್ಲ ಅಂದ್ರೆ ಆಪತ್ತಿನಲ್ಲಿ ಸಿಗಾಕಿಬಹುದು, ಮರ್ಯಾದೆ ಹೋಗೋದು, ಜಗಳಗಳಾಗೋದು, ಜಗಳವನ್ನ ನೀವು ಬಿಡಿಸೋದು, ಇಂಥ ಸಂದರ್ಭಗಳು ವೃಷಭ ರಾಶಿಯಲ್ಲಿ ನೀವು ನೋಡೇ ನೋಡ್ತೀರಾ. ಹಂಡ್ರೆಡ್ ಪರ್ಸೆಂಟ್ ವೃಷಭ ರಾಶಿಗೆ ಅಂತ ಒಂದು ಗಂಡಾಂತರಗಳಿದಾವೆ. ಮತ್ತೆ ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ತುಂಬಾ ಚೆನ್ನಾಗಿದ್ರು ಕೂಡ ಏನೋ ನೆಮ್ಮದಿ ಕೊರತೆಗಳು ಕಂಡು ಬರ್ತಾ ಇದೆ. ನೆಮ್ಮದಿಗೋಸ್ಕರ ನೀವು ಒಂದು ಅಮ್ಮನವ್ರ ದೇವಸ್ಥಾನವನ್ನ, ನಾಗರಕಲ್ಲಿರುವಂತ ದೇವಸ್ಥಾನಗಳು, ನಾಗರಕಲ್ಲಿರುವಂತ ದೇವಸ್ಥಾನ ಅಮ್ಮನವ್ರ ದೇವಸ್ಥಾನ ನಾಗರಕಲ್ಲಿರ್ಬೇಕು. ನಾಗರಕಲ್ಲಿನ ಪ್ರತಿ ಮಂಗಳವಾರ ಶುಕ್ರವಾರ ನೀವು ಬುಡದಲ್ಲೇ ಈ ಒಂದು ಹತ್ತನೇ ತಿಂಗಳಲ್ಲಿ ನೀವು ಬುಡದಲ್ಲೇ ಮಾಡ್ತಾ ಇದ್ರೆ ನಿಮ್ಗೆ ಖಂಡಿತಲ್ಲೂ ಕೂಡ ಬಂದಿರೋ ಕಷ್ಟ ಖಂಡಿತಲ್ಲೂ ಕೂಡ ನಿಮ್ಗೆ ಪ್ರಾಬ್ಲಮ್ ನ ಕ್ಲೇಮ್ ಮಾಡಿದ್ರೆ. ನೀವು ಹಾಲು ಕುಡಿಯೋ ಬದಲು ದೇವರಿಗೆ ಹಾಲು ಕುಡಿಸಿದ್ರೆ ನೀವೇನು ವಿಷ ಕುಡಿಬೇಕು ಅಂತಿರೋ ಅದನ್ನ ದೇವರೇ ತಗೊಂಡು ನಿಮ್ಗೆ ಅಮೃತವನ್ನ ಕೊಡ್ತಾನೆ. ಹಂಡ್ರೆಡ್ ಪರ್ಸೆಂಟ್ ತುಂಬಾ ಕ್ಲಿಯರ್ ಆಗುತ್ತೆ. ಮತ್ತೆ ಇಲ್ಲೇನಾಗುತ್ತೆ, ಯಾವ್ದಾದ್ರು ಪೂರ್ವ ಜನ್ಮದವರು ಪೂರ್ವ ಜನ್ಮದಂತರು ನಿಮ್ಗೆ ಫ್ರೆಂಡ್ ಆಗ್ತಾರೆ. ಮತ್ತೆ ನಿಮಗೆ ಕುಟುಂಬದಲ್ಲಿ ನಿಮ್ಮ ರಿಲೇಟಿವ್ ನಿಮ್ಗೆ ಫ್ರೆಂಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮ್ಮ ರಿಲೇಟಿವ್ಗಳು ನಿಮ್ಗೆ ಫ್ರೆಂಡ್ ಆಗ್ಬೋದು ಖಂಡಿತ ಕೂಡ. ಹಳೇ ರಿಲೇಶನ್ಶಿಪ್ ಡಿಸ್ಟರ್ಬ್ ಆಗಿದೆ, ನಿಮ್ಮನ್ನ ತುಂಬಾ ಕ್ಲಿಯರ್ ಆಗಿ ಫ್ರೆಂಡ್ಸ್ ಮಾಡ್ತಾರೆ. ತುಂಬಾ ಒಳ್ಳೆ ಶುಭ ಕಾಣುತ್ತೆ. ತುಂಬಾ ಸಖತ್ ನಿಮಗೆ ತುಂಬಾ ಈ ವಾರದಲ್ಲಿ ತುಂಬಾ ಅದ್ಭುತವಾದ ನಂಬರ್ಸು ರಾಶಿಗಳು ತುಂಬಾ ಚೆನ್ನಾಗಿರೋದು ಯಾವ್ದಪ್ಪ ಅಂದ್ರೆ, ಒಂದು ಅನುಕೂಲವಾಗಿ ನಾನು ಹೇಳ್ಬೇಕಂದ್ರೆ ಒಂದು ಅದ್ಭುತವಾದ ಒಂದು ವೈಬ್ರೇಷನ್ ನಿಮ್ಗೆ ಈ ಸರಿಗೆ ಹಸಿರು ಮತ್ತೆ ಬ್ಲೂ. ಯಾಕಂದ್ರೆ ನಿಮ್ಗೆ ಪರಿವರ್ತನೆ ಆಗುತ್ತೆ. ಬುಧನು ಮತ್ತೆ ಒಂದು ಬುಧನುವೇ ಮತ್ತೆ ಶುಕ್ರನು ಪರಿವರ್ತನೆ ಆಗ್ತದೆ. ನಿಮ್ಗೆ ತುಂಬಾ ಶುಭ ಫಲವನ್ನ ಕಾಣ್ತೀರ, ತುಂಬಾ ಶುಭ ಫಲವನ್ನ, ಅಷ್ಟ ಐಶ್ವರ್ಯನು ಕೂಡ ನಿಮ್ಗೆ ತುಂಬಾ ಸಿಗ್ತಾ ಹೋಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಅವರೆಕಾಳು ಮತ್ತೆ ಮತ್ತೆ ಹೆಸರು ಕಾಳು ಇವೆರಡನ್ನೂ ಕೂಡ ನೀವು ಇಟ್ಟಿದಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಪರ್ಸಲ್ಲಿ ತುಂಬಾ ಒಳ್ಳೇದಾಗುತ್ತೆ. ಒಂದು ಬಹಳ ವಿಶೇಷ, ಒಂದು ಸಣ್ಣ ಡೈಮಂಡು ಸಣ್ಣ ಪಚ್ಚೆ ಇದ್ದವ್ರಿಗೆ ಬಹಳ ರಾಜಯೋಗವನ್ನ ಕಾಣುತ್ತೆ. ಅದೇ ರೀತಿಯಲ್ಲಿ ನೀವು ಇವು ಈ ಶರೀರದಲ್ಲಿ ಯಾವ್ದಾದ್ರು ತಿರುಪತಿ ವೆಂಕಟೇಶ್ವರ ಸ್ವಾಮಿನ ಪದ್ಮಾವತಿನ ಸೇರಿಸಿ, ಇಲ್ಲ ಲಕ್ಷ್ಮೀ ದೇವಸ್ಥಾನನ ಸೇರಿಸಿ ಉಳಿಸೇನಾದ್ರು ಮಾಡ್ಬೋದು ಶಕ್ತಿ ಇದ್ದರು, ಇಲ್ಲ ಅಂದ್ರೆ ಖಂಡಿತ ಕೂಡ ಒಂದು ಪ್ರದಕ್ಷಿಣವನ್ನ ನೀವು ಹದಿನೇಳು ಸರಿ ಮಾಡಿ ಮತ್ತೆ ಕುತ್ಕೊಂಡು ಮತ್ತೆ ಇಪ್ಪತ್ನಾಲ್ಕು ಸರಿ ಮಾಡಿ ನಿಮಗೆ ತುಂಬಾ ಶುಭಫಲನ ಕಾಣುತ್ತೆ. ಇಲ್ವಾ ನಿಮ್ಗೆ ಶಕ್ತಿ ಇಲ್ವಾ, ಐದು ಬಾರಿ ಒಂದ್ಸರಿ ಉಳ್ಸ ಐದು ಬಾರಿ ಪ್ರದಕ್ಷಿಣೆ ಮಾಡಿ ಮತ್ತೆ ಕುತ್ಕೊಂಡು ಮತ್ತೆ ಆರು ಬಾರಿ ಮಾಡಿ. ಇಷ್ಟನ್ನ ಮಾಡಿದ್ರೆ ನಿಮಗೆ ಮೇಷರಾಶಿಗೆ ಅಷ್ಟ ಐಶ್ವರ್ಯನು ಕೂಡ, ವೃಷಭ ರಾಶಿಗೆ ಮೇಷರಾಶಿ ಇದ್ದಂತ ಫಲಗಳಿಗಿಂತ ವೃಷಭ ರಾಶಿಗೆ ಅತಿ ಹೆಚ್ಚು ಫಲಗಳು ಸಿಗುತ್ತೆ. ನಿಮ್ಗೆ ಲಕ್ಕಿ ನಂಬರ್ಸ್ಗಳು ಬಹಳ ವಿಶೇಷ. ಲಕ್ಕಿ ನಂಬರ್ನ ನೀವು ನೋಡಿದಾಗ ಐದು ಆರು ಒಟ್ಟೊಟ್ಟಿಗೆ ಇದ್ರೆ ನಿಮ್ಗೆ ರಾಜಯೋಗ ಬರುತ್ತೆ. ಮೊಬೈಲ್ ನಂಬರ್ ಅಲ್ಲಿ, ವೆಹಿಕಲ್ ನಂಬರ್ ಅಲ್ಲಿ, ಇಲ್ಲ ಐದು ಅನ್ನೋ ನಂಬರು ಆರು ಅನ್ನೋ ನಂಬರ್ನ ಪರ್ಸಲ್ಲಿ ಬರ್ದಿರ್ಕೊಂಡ್ರು ಕೂಡ ನಿಮಗೆ ತುಂಬಾ ಕೆಲಸ ಸಿಗ್ತದ್ರೆ ಕೆಲಸ ಸಿಗುತ್ತೆ. ಇದು ಸತ್ಯ. ವೃಷಭ ರಾಶಿಯವರಿಗೆ ಸಾಕಷ್ಟು ಕಷ್ಟಗಳು ಇದೊಂದು ತಿಂಗಳಲ್ಲ, ಇನ್ನೂ ಹದಿನೆಂಟು ತಿಂಗಳು ಕಷ್ಟ ಇರ್ತವೆ. ಈ ಕಷ್ಟಕ್ಕೆ ನಿಜವಾದ ಪರಿಹಾರವನ್ನ ಕಣ್ಮುಚ್ಕೊಂಡು ಮಾಡಿ ಖಂಡಿತ ಕೂಡ ಇಕ್ಕಟ್ಟಿಗೆ ಸಿಗಾಕಿಬೇಡಿ. ನಿಮ್ಮ ಪ್ರಾಬ್ಲಮ್ ಇಂದ ನೀವು ಆಚೆ ಬರಬೇಕು ಅಂದ್ರೆ ವೃಷಭ ರಾಶಿಗೆ ಇಷ್ಟೊಂದು ದೋಷಗಳು ತುಂಬಾ ಜಾಸ್ತಿ ಇದಾವೆ. ನಾನು ಹೇಳಿದ್ದನ್ನ ಕರೆಕ್ಟಾಗಿ ಫಾಲೋ ಮಾಡಿ ತುಂಬಾ ಬದಲಾವಣೆಗಳನ್ನಾಗಿ. ವೃಷಭ ರಾಶಿಯವರಿಗೆ ತುಂಬಾ ಗಂಡಾಂತರಗಳು, ವಿ ಎನ್ ಅಕ್ಷರಗಳು ಯಾರ್ಯಾರ ಹೆಸರಲ್ಲಿದಾವೋ ಆ ವಿ ಎನ್ ಅಕ್ಷರದವ್ರಿಗೆಲ್ಲರೂ ಕೂಡ ಏನಾರೋ ಒಂದು ಗಂಡಾಂತರಗಳು ಹದಿನೆಂಟು ತಿಂಗಳಲ್ಲಿ ನಿಮ್ಗೆ ತುಂಬಾ ಬಂದು ನಿಮ್ಮ ಮನೆಯನ್ನ ಹುಡುಕಿ ಒಂದು ಹುಡುಕಿತೆ. ಖಂಡಿತ ಕೂಡ ರಾವು ಹುಡುಕಿ ಒಂದು ಕಚ್ಚುತ್ತೆ. ಇದನ್ನ ತುಂಬಾ ಜಾಗೃತೆ.
ವೀಕ್ಷಕರೇ, ಸೊ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ. ಧನ್ಯವಾದಗಳು. ನಮಸ್ಕಾರ.